ಅಲ್ ಮಗ, ನೀನು ಅತ್ತಾಗ ಹೋದಲ್ಲಪ್ಪ.
ಅವ್ವ, ಅದು ಏನಾತಂದ್ರ ಅಲ್ಲಿ ಭಾಳ ಟೆನ್ಷನ್ ಅದವ್ವ, ಏನು ಹೇಳಿ.
ಏನಪ್ಪ ಅಂತದು?
ಅವ್ವ, ಆಶಾಗೇನು ಹೇಳಕ್ ಹೋಗ್ಬೇಡವ್ವ.
ಹ್ಞೂ, ಏನಂತ ಹೇಳು.
ಅವ್ವ, ಆಶಾನ್ ಪಾಪುಗೆ ಇವಾಗ ಎಷ್ಟು ವರ್ಷ ಈಗ?
ವರ್ಷ ಅಲ್ಲೋ, ತಿಂಗಳ. 6 ತಿಂಗಳು ತುಂಬಾಕ ಬಂದಿರ್ಬೇಕು ನೋಡು.
6 ತಿಂಗಳಾತನ?
ಹ್ಞೂ, ಹೋಗ್ಬೇಕವ್ವ. ಇದೊಂದು ಆಗೈತಲ್ಲ. ಆಕೆ ಏನನ್ನಾಗತ್ತ ಅಂದ್ರೆ, ಅವ ಹೆಂಗಾದ್ರೂ 6 ತಿಂಗಳಾತು, ಏಳರಾಗ ಹೋಗ್ಲೋ ಏನು ಒಂಬತ್ತರಾಗ ಹೋಗ್ಲೋ ಅಂತ ಯೋಚನೆ ಮಾಡಾಕತ್ತ ಆಕಿನೂ.
ಅವ್ವ, ಈಗೇನು ಹೋಗೋದು ಬೇಡ, ಪಾಪ ಅವಂಗ ಆರಾಮಿಲ್ಲ, ಈಕಿಯವ್ರು ಹೋಗಿ ಏನು ಮಾಡ್ತಾ, ಸುಮ್ಮನೆ ಇಲ್ಲೇ ಇರ್ಲಿಕ್ಕಿ, ಒಂದು 2 ವರ್ಷದ ತನಕ ಇಲ್ಲೇ ಇರಲಿ.
2 ವರ್ಷ? ಅಯ್ಯೋ, ಇರ್ಬೇಕಲ್ಲಪ್ಪ, ಆಕಿನ ಗಂಡನ ಬಿಟ್ಟು ಬರಂಗಿಲ್ಲಕ್ಕಿ.
ಅವ್ವ, ಅದೇನಂದ್ರ.
ಏನಾತ್ ಹೇಳಪ್ಪ.
ಅವ್ವ, ಅದು ವಿಜಯ್ಗ ಹಳೆ ನೆನಪೆಲ್ಲ ಹೋಗ್ಬಿಟ್ಟೈತಂತ.
ಏನು ಹೇಳಾಕತ್ತೀಯೋ ನೀನು? ವಿಜಯ್ಗೆ ನೆನಪೆಲ್ಲ ಹಾರೈತಂತ?
ಹ್ಞೂನವ್ವ, ಬಲವಾಗಿ ಏಟು ಬಿದ್ದುಬಿಟ್ಟೈತೆ ಅವಂಗೆ ಭಾಳ ಜೋರಾಗಿ. ಹಾಗಾಗಿ ಅವಂಗ ಮದುವೆ ಆಗಿದ್ದ ನೆನಪಿಲ್ಲಂತ, ಮದುವೆ ಆದ್ಮೇಲಿಂದ ಏನೇನೈತಲ್ಲ ಎಲ್ಲ ನೆನಪು ಹಾರ್ಬಿಟ್ಟಾನಂತ.
ಅಯ್ಯೋ, ಹಿಂಗಾದ್ರೆ ಹೆಂಗೋ ಇದು?
ಅದವ್ವ, ಈಗ ಏನಾರ ಆಶಾಗೆ ಹೇಳಿದ್ವಿ ಅಂತ ತಿಳ್ಕೊ, ಆಕಿ ಮೊದ್ಲ ಇದ್ರಾಗ ಇರ್ತಾ, ಈಗ ಏನಾರ ಮಾಡ್ಕೊಂತಾಳನೋ ಅಂತ ಭಯ ಆಗೈತಿ. ನೀ ಏನು ಹೇಳಕ್ ಹೋಗ್ಬೇಡ.
ನಮ್ಮ ಆಶೆಗೆ ಏನವ್ವ, ಪಾಪ ಮ್ಯಾಲಿಂದ ಮ್ಯಾಲ ಕಷ್ಟಗಳು ಬರಾಕ ಹತ್ತಾವ ಅದಕ್ಕೆ.
ಹ್ಞೂ, ಅದಕ್ಕೆ ಆಕಿ ಹೆಂಗ ರಂಬಸ್ಕೊಂಡು ಇಲ್ಲೇ ಇಟ್ಕೋ, ಆಮೇಲೆ ಈ ವಿಷಯ ಹೇಳಕ್ ಹೋಗ್ಬೇಡ. ಅವ ಎಚ್ಚರಾಗ್ಯಾನ, ಈಗ ಆರಾಮದಾನ.
ಹ್ಞೂ, ಆಯ್ತು ಸರಿ.
ಆಮೇಲೆ ಆಕಿ ಊರಿಗೆ ಹೋಗ್ತೀನಂತಂದ್ರೆ ಹಂಗ ನೀವು ಮುಂದೆ ಹಾಕು, ದಿನ ಚಲೋ ಇಲ್ಲ, ಅದು ಚಲೋ ಇಲ್ಲ, ಇದು ಚಲೋ ಇಲ್ಲ ಅಂತ. ಆಮೇಲೆ ಹೆಸರು ನಾವ ಇಡುನು, ಎಷ್ಟ್ರಾಗ ಇಡುನು ಹೇಳು, ಜಳನು ನಾವ ತಗ್ಸುನೀಗ. ಆಕಿ ಒಟ್ಟ ಸುದ್ದಿ ಗೊತ್ತಾಗ್ಬಾರ್ದು ನೋಡೀಗ. ಹಾಂ, ಹೆಂಗಾರ ಮ್ಯಾನೇಜ್ ಮಾಡು. ಅವ್ರ ಮನೆಯವ್ರಿಗೆ ಹೇಳಿ ಬಂದೀನಿ, ಹ್ಞೂ ಅಂದಾರ ಅವರು. ಆಮೇಲೆ ನೀನು ಸ್ವಲ್ಪ ಇದನ್ನ ಮಾಡ, ಅಪ್ಪಗೂ ಹೇಳು ಬಂದ್ಮೇಲೆ.
ಅಯ್ಯ, ನಿಮ್ಮಪ್ಪ ಅವ್ರ ಅವನ್ ಕರ್ಕೊಂಡು ಬರ್ತೀನಿ ಅಂತ ಅತ್ತಾಗ ಹೋದ್ ನೋಡು. ಯಪ್ಪ, ಬೇಕಂದಾಗ ಒಂದಿನ ಸಿಗಂಗಿಲ್ಲ ನೋಡವ.
ಹ್ಞೂ, ಹೋಗ್ಲಿ ಬಿಡು. ಅವ್ವ, ನಂಗೆ ಆಫೀಸಿಗೆ ಹೊತ್ತಾಗತ್ತವ, ನಾ ಒಂದು ವಾರ ಆತೀಗ ರಜಾ ಹಾಕಿ, ನಾ ಹೋಗಿ ಬರ್ತೇನೆ.
ಏನಾರ ಮಾಡ್ತೀನಿ, ತಿಂದು ಹೋಗಪ್ಪ.
ಏನು ಬೇಡವ, ಅಲ್ಲೇ ತಿಂತೀನಿ ತಗೋ.
ಅಯ್ಯೋ ಆಶಾ. ಅವ ಅಣ್ಣ ಬಂದ? ಹೂವ, ಆಫೀಸ್ಗೆ ಹೋದ. ಏನಾಗೈತಂತ ಅವ್ರಿಗೆ? ಏನಿಲ್ಲಂತ, ಸ್ವಲ್ಪ ಏಟು ಬಿದ್ದೈತಂತ ಅಷ್ಟ. ಬ್ಯಾಂಡೇಜ್ ಅದು ಹಾಕ್ಯಾರಂತ. ಇನ್ನೇನು ಒಂದು 3 ದಿನದಾಗ ಆರಾಮಾಗಿ ಡಿಸ್ಚಾರ್ಜ್ ಮಾಡ್ತಾರಂತ. ಹೌದಾ? ಹಂಗಾರೆ ನಾನು ಹೋಗಿ ಬರ್ಲಿ? ಬ್ಯಾಡವ್ವ, ಹಸಿ ಮೈಯಾಗ ಹೊರಗೆ ಹೋಗ್ಬಾರ್ದು. ಅಲ್ವಾ, 6 ತಿಂಗಳು ಹಾಕಂತ ಏನಾಗಲ್ಲ ಬಿಡವ, ಹೋಗಿ ಬರ್ತೀನಿ. ಬ್ಯಾಡವ ತಂಗಿ, ಬೇಡ, ನೀನು ಮನ್ಯಾಗ ಇರು. ಏನಿದೆ ನಿಮ್ಮ ಅಣ್ಣ ನೋಡ್ಕೊಂತ, ನೀ ಏನು ಚಿಂತೆ ಮಾಡಬೇಡ. ವಿಡಿಯೋ ಕಾಲ್ ಅದು ಮಾಡಿದ್ರತ್ತ, ಇನ್ನೊಂದೆರಡು ದಿನಕ್ಕೆ ಡಿಸ್ಚಾರ್ಜ್ ಮಾಡ್ತಾರಂತ. ಮನೆಗೆ ಕರ್ಕೊಂಡು ಹೋದ ತಕ್ಷಣ ನಿಮ್ಮ ಅತ್ತಿಗೆ ಫೋನ್ ಹಚ್ಚಿದ್ರತ್ತ. ಹ್ಞೂ, ಅತ್ತಿಗೆ ಹಚ್ಚ, ನಾವೇ ಹಚ್ಚವ ಅತ್ತಿಗೆ. ಏನಂತ ಕೇಳ, ನಾನು ಬರ್ತೀನಿ ಅಂತ ಹೇಳ. ಇಲ್ವಾ, ಟೈಮ್ ಇಲ್ಲ, ಟೈಮ್ದಾಗ ಕಳಿಸ್ಬಾರ್ದು. 5ರಾಗ ಹೋಗ್ಬೇಕಿತ್ತು, ಇಲ್ಲ 9ರಾಗ ಹೋಗ್ಬೇಕು. 9ರಾಗ ಹೋಗೋ ಹಂಗೆ ಇನ್ನೊಂದು 3 ತಿಂಗಳಿರು. ಹಾಂ, ಆಯ್ತು, ಹೋಗು, ಕೂಸಳತೈತಿ, ಹೋಗು ನೀ. ಹಲೋ ರೀ ಬೀಗ್ರ. ಹಾಂ ಬೀಗ್ರ, ಏನು ಬೀಗ್ರ ಇದು? ಈ ಥರ ಆಗುತ್ತಂತ ನಾನು ಕನಸು ಮನಸ್ನ್ಯಾಗ ಅನ್ಕೊಂಡಿದ್ದಿಲ್ರಿ. ಭಾಳ ಬೇಜಾರಾಗಕತ್ಬಿಟ್ಟೈತ್ರಿ ನನ್ನ ಮಗನ ಸಲುವಾಗಿ.
ಬೀಗ್ರ, ನಮಗೂ ಸುದ್ದಿ ಕೇಳಿ ತಡ್ಕೊಳಕ್ಕಾಗಲ್ಲ. ಇನ್ನು ಆಶಾಗೆ ಏನು ಹೇಳಿಲ್ರಿ ನಾವು. ಅಯ್ಯೋ, ಹೇಳಕ್ ಹೋಗ್ಬೇಡ್ರಿ. ಬಾಣಂತಿ ಮೊದ್ಲ ಮನಸ್ಸಿಗೆ ಹಚ್ಚುವಂತಾವು. ಇದ ಟೈಮ್ ಅವ್ರು ಆರಾಮಾಗಿರೋದು. ಏನೇನು ಹೇಳಕ್ ಹೋಗ್ಬೇಡ್ರಿ. ಆಮೇಲೆ ಸ್ವಲ್ಪ ದಿನ ಅಲ್ಲೇ ಇಟ್ಕೊರಿ ನಿಮ್ಮ ಮಗಳನ್ನ. ನಿಮಗೆ ಇದು ಆದರೂ ಚಿಂತಿಲ್ಲ. ನನ್ನ ಸೊಸಿನ ನನ್ನ ಮೊಮ್ಮಗಳನ್ನ ಅಲ್ಲೇ ಇಟ್ಕೊರಿ. ನಾವು ಇಲ್ಲಿ ನೋಡ್ತೀವಿ, ಇನ್ನೊಂದು ಎರಡು ಡಾಕ್ಟರ್ ತೋರಿಸ್ತೀವಿ. ಮತ್ತು ನಮ್ಮ ಅಣ್ಣನ ಮಗನೂ ಬರಾಕತ್ತಾನ. ಆಮೇಲೆ ಫಾರಿನ್ದಾಗ ಇವ್ರ ಅಣ್ಣನ ಮಗನೂ ಅದಾನ, ಅವಂಗೂ ಬಾ ಅಂತ ಹೇಳಿವಿ, ಅವನು ಬರ್ತಾನೆ. ನೋಡೋಣ, ಅಲ್ಲೆಲ್ಲ ಫಾರಿನ್ದಾಗ ಏನಾರ ಚಲೋ ಡಾಕ್ಟರ್ಗಳು ಇದ್ರೆ ತೋರ್ಸುನ್. ನೀವು ಒಟ್ಟ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಆದ್ರೆ ಆಶಾನ ಸ್ವಲ್ಪ ಹುಷಾರಾಗಿ ನೋಡ್ಕೊರಿ. ಯಾಕಂದ್ರೆ ಈಗ ಮನಸ್ಸು ಭಾಳ ಸೂಕ್ಷ್ಮ. ಆ ಸೂಕ್ಷ್ಮದಾಗ ಇದನ್ನ ಹೋಗಿಟ್ರೆ ಅವು ಮತ್ತೇನಾರ ಆಕ್ಕವು. ಆ ಹುಡುಗಿನ ಆರಾಮ್ ನೋಡ್ಕೊರಿ. ಆಯ್ತು ರೀ, ಅಷ್ಟ ಮಾಡ್ತೀನಿ ರೀ. ನೀವು ಹುಷಾರು ನೋಡ್ರಿ, ಅಳಿಯಂದ್ರೆ ಹುಷಾರು. ಆಮೇಲೆ ಬೀಗರಿಗೂ ಕಾಲು ಪಾಪ, ನಿಮಗೆ ಎಷ್ಟು ಗೋಳಾಟ. ಏನೋ ಟೈಮ್ ನಮ್ದು ಹಣೆ ಬರ ಯಾಕೋ ಸರಿ ಇಲ್ಲ ಬಿಡವ. ಏನು ಒಂದ್ರ ಮ್ಯಾಲ ಒಂದು, ಒಂದ್ರ ಮ್ಯಾಲ ಒಂದು ಪೆಟ್ಟು ಕೊಡಾಕ ಹತ್ತೈತಿ ದೇವರು ಏನೋ. ಆಯ್ತು, ಇಡುನ್ರಿ, ಕೆಲಸ ಐತ್ರಿ. ಇವತ್ತೇನೋ ಡಿಸ್ಚಾರ್ಜ್ ಮಾಡ್ತೀನಿ ಅಂದಾರ, ಅವ್ನ ಮನೆಗೆ ಕರ್ಕೊಂಡು ಹೋಗ್ಬೇಕು. ಹಾಂ, ಸರಿ ರೀ.
ಹೆಂಗದಿಯಪ್ಪ ವಿಜಯ?
ಹಾ ಡಾಕ್ಟರ್, ಪರವಾಗಿಲ್ಲ ಇವಾಗ. ಡಾಕ್ಟರ್, ಇವತ್ತು ನನ್ನನ್ನು ಡಿಸ್ಚಾರ್ಜ್ ಮಾಡ್ತೀರಾ?
ಹೌದಪ್ಪ, ಇವತ್ತು ಡಿಸ್ಚಾರ್ಜ್ ಮಾಡ್ತೀವಿ. ಓ ಮೇಡಮ್, ಇವತ್ತು ಅವ್ರನ್ನ ಡಿಸ್ಚಾರ್ಜ್ ಮಾಡ್ತೀವಿ, ಮನೆಗೆ ಕರ್ಕೊಂಡು ಹೋಗ್ಬಂದು ನೀವು.
ಓಕೆ ಸರ್, ಮೆಡಿಸಿನ್ ಎಲ್ಲ?
ಎಲ್ಲ ನಿಮ್ಗೆ ಪ್ರಿಸ್ಕ್ರಿಪ್ಷನಲ್ಲಿ ಕೊಡ್ತಾರೆ, ತೊಗೊಂಡೋಗಿ.
ಮಗ, ಹೆಂಗೆ ಅನ್ಸಾಕತ್ತೈತಪ್ಪ ಇವತ್ತು?
ಅವ್ವ, ಪರವಾಗಿಲ್ಲ. ಅವ್ವ, ಯಾಕ, ಏನಾತ್ ನಂಗ?
ಏನು ಬಿಡಪ್ಪ.
ಅವ್ವ, ನಾ ಕಾಲೇಜಿಂದ ಬರ್ಬೇಕಾದ್ರೆ ಏನಾದ್ರು ಆಕ್ಸಿಡೆಂಟ್ ಆತೇನ?
ಅಯ್ಯೋ ಅಯ್ಯೋ, ಇನ್ನೂ ಕಾಲೇಜ್ ಇದ್ದದ. ಏನಪ್ಪ, ಏನಂದಿ?
ಅವ್ವ, ಇವತ್ತು ಕ್ಲಾಸ್ ಮುಗಿಸ್ಕೊಂಡು ಬರ್ಬೇಕಾದ್ರೆ ಮೊನ್ನೆ ಆಕ್ಸಿಡೆಂಟ್ ಆಗಿತ್ತಲ್ಲ, ಹಂಗಾತನ ಅಂದೆ.
ಇಲ್ಲಪ್ಪ, ಹಂಗೇನಿಲ್ಲ. ಅದು ನೀನು ಕಾಲು ಜಾರಿ ಬಿದ್ದಿ ಅಂತ ಅದಕ್ಕಾಗೈತೆ.
ಹೌದಾ ಅವ್ವ? ಫೈನಲ್ ಇಯರ್ ಬೇರೆ, ನಾನು ಮಿಸ್ ಮಾಡ್ಕೊಂಡೆ ನೋಡಿ ಈ ಸಲ. ಹೋಗ್ಬೇಕವ್ವ ಕಾಲೇಜ್ಗೆ, ನಾಳೆ ಹೋದ್ರಾತಲ್ಲ.
ಹಾಂ, ಕಾಲೇಜ್ಗೆ ಈಗೇನು ಬೇಡಪ್ಪ, ಒಂದು ಸ್ವಲ್ಪ ದಿನ ರೆಸ್ಟ್ ಮಾಡಂತೆ, ಆಮೇಲೆ ನೋಡೋಣ, ಆಯ್ತಾ?
ಅವ್ವ.
ಹೋಗೋಣ?